ಊರ್ ಹಬ್ಬದಲ್ಲಿ ನಿಮ್ ಮುಖ ನೋಡೋದ್ ಬೇಡ, ಬರೀ ನಿಮ್ಮ ಕೈ ನೋಡಿದ್ರೆ ಸಾಕು, ಯಾವ್ದಾದ್ರೂ ಒಬ್ಬ ರಾಜ್ಕುಮಾರ್ ಹಾಗೇ ಕುದುರೆ ಮೇಲೆ ಬಂದು ಹಾರಿಸ್ಕೊಂಡು ಹೋಗ್ಬಿಡ್ತಾನೆ.
ಓಹೋ, ನಾನ್ ಅಪ್ಪನ್ ಬಿಟ್ಟು ಯಾರ್ ಜೊತೆನೂ ಹೋಗಲ್ಲ. ಯಾಕ್ ಗೊತ್ತಾ? ನಾನ್ ಹುಟ್ಟಿದ್ದು ಅಮ್ಮನ್ ಹೊಟ್ಟೆಲಲ್ಲ, ಅಪ್ಪನ್ ಹೊಟ್ಟೆಲಿ.
ನಿನ್ ಕೈಲ್ ಮೆಹಂದಿ ನೋಡು ಎಷ್ಟು ಕೆಟ್ಟದಾಗಿದೆ. ನಂಗ್ ನೋಡು ಅಪ್ಪ ಎಷ್ಟ್ ಚೆನ್ನಾಗ್ ಹಾಕಿದ್ದಾರೆ. ಅಪ್ಪನ ಹೊಟ್ಟೆ ಹುಟ್ಟಿರೋದು ನಾನು, ನೀನಲ್ಲ, ತಿಳ್ಕೊ.
ಓಹೋ,
ಹೌದಮ್ಮ, ನೀಬ್ರು ನನ್ನ ಹೋಟೆಲೇ ಹುಟ್ಟಿದ್ದು, ನಾರ್ಮಲ್ ಡೆಲಿವರಿ. ಜಗಳ ಆಡ್ಬೇಡಿ, ಸುಮ್ನಿರಿ.
ಆಹಾ, ಅಪ್ಪ ನಿಂಗೊಂದ್ ಕಂಪ್ಯೂಟರ್ ಕೊಡ್ಸ್ಬಿಟ್ರು, ನಿಂಗೊಂದ್ ಟಿವಿ ಕೊಡ್ಸ್ಬಿಟ್ರು ಅಂತ ಏನ್ ಚಮಚಾಗಿರಿ ಮಾಡ್ತೀರ? ಮಕ್ಳು ಯಾರಾದ್ರೂ ಅಪ್ಪನ ಹೋಟೆಲ್ ಹುಟ್ಟಾವ? ನಾನ್ ಮಾತ್ರ ಎಲ್ಲಾ ಮಕ್ಳು ಹೆಂಗ್ ಹುಟ್ಟಾವೋ ಹಂಗೆ ಹುಟ್ಟಿದ್ದು. ಅಪ್ಪ, ನಂಗೂ ಮೆಹಂದಿ ಹಾಕು.
ಬಾ ಮಗಳೇ.
ಆಹಾಹಾ. ಏಯ್, ಎಳೆ ಮೇಲೆ ನಿಂಗ್ ಯಾಕೆ ಅಲಂಕಾರ? ನೀನೇನು ಅವ್ರ ತರ ಕಾಲೇಜ್ ಹೋಗ್ತೀಯಾ? ಎಳೆ.
ಇರ್ಲಿ ಬಿಡು ಕನಕ, ಅವಳು ನಮ್ಮ ಮಗಳು ತಾನೆ. ಊರಬ್ಬದಲ್ಲಿ ಮೆಹಂದಿ ಹಚ್ಕೊಂಡು ಒಂದ್ ಮೂರುಗಳಿಗೆ ಸಂತೋಷ ಪಡ್ಲಿ. ಬಾ, ನಿನಗೂ ಹಚ್ತೀನಿ ಬಾ.
ಇದೊಂದ್ ಬಾಕಿ ಇತ್ತು ನಂದೊರೆ. ಅಚ್ಚಿಯೋ ಕೈಗೆ ಎಂತ ಶೃಂಗಾರ. ಏ ಎದ್ದೋಗೆ ಹೂ ಕಟ್ಟು. ತಪ್ಪೆ ಗಂಜ್ಲ ಬಳಿಯೋ ನಿನ್ಗೆ ಯಾಕೆ ಇದೆಲ್ಲ? ಕಾಲ್ ತೆಗಿರಿ, ತೆಗಿರಿ ಕಾಲ್ನ.
ಅರೆ,
ಅಯ್ಯೋ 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 ಅಯ್ಯೋ, ನನ್ ಮನೆ ಹಾಳಾಗೋಯ್ತು. ಆಶೀರ್ವಾದ ಮಾಡಿ ನೀವು ತಾನೇ ನನ್ ದೇವರು. ನಿಮ್ಗಂತೂ ಈ ಜನ್ಮದಲ್ಲಿ ಬುದ್ಧಿ ಬರಕಿಲ್ಲ. ಆಹಾ, ಮಹಾಭಾರತದ ಕರ್ಣ, ಮಹಾಭಾರತದ ಕರ್ಣ ಸತ್ತು ಎಲ್ ಹುಟ್ಟಿಯವನೇ.
ಎಲ್ಲಿ
ಕಾಲ್ ತೆಗಿರಿ. ಇಲ್ಲೇ ನೀವೇ ಇಲ್ಲೇ. ತಾಯಿ ಮಾಯಮ್ಮ, ನನ್ ಗಂಡನ್ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡವ್ವಾ. ಏನ್ರಿ ನಾನ್ ಕೇಳಿದ್ ಸುದ್ದಿ ಇದ್ದಟ್ವಾ? ನೀವೊಬ್ರೇನ ಜಮೀನ್ದಾರರು? ಊರಲ್ಲೆಲ್ರೂ ಹೂ ಬೆಳಿತಾರೆ, ಎಲ್ರೂ ಕೊಡ್ಬೋದಾಗಿತ್ತಲ್ಲ.
ಕೊಡ್ಬೇಕಾಗಿತ್ತು, ಕೊಡ್ಲಿಲ್ವೇ? ಅದಕ್ಕೆ ನಾನೇ ಸ್ವಲ್ಪ ಧಾರಾಳವಾಗಿ.
ಮನೆಯಲ್ಲಿ ಬೆಳೆದ್ 3 ಹೆಣ್ಮಕ್ಳು, ಇನ್ನು ಮದ್ವೆ ಅಂತಿಲ್ಲ, ಸೋಮ್ನ ಅಂತಿಲ್ಲ. ಕೇಳ್ದವ್ರಿಗೆಲ್ಲ ಮಗ್ದು ಮಗ್ದು ಕೊಡ್ತೀರಲ್ಲ, ನಿಮ್ ತಾವೇನ್ ಅಕ್ಸೆ ಪಾತ್ರೆ ಆಯ್ತಾ?
ಯಾಕೆ ಯೋಚನೆ ಮಾಡ್ತೀಯ ಕನಕ? ಗ್ರಾಮ ದೇವತೆ ಮಾಯಮ್ಮ ಖಂಡಿತ ನಮ್ಮನ್ನು ಕಾಪಾಡ್ತಾಳೆ.
ಏನ್ ಕಾಪಾಡ್ತಾಳೋ ಏನೋ. ಅಂದಾನಿಗ್ ಸಾಲ ಕೊಟ್ಟು 10 ವರ್ಷ ಆಯ್ತು, ಅಸಲು ಇಲ್ಲ ಬಡ್ಡಿನೂ ಇಲ್ಲ.
ಅದು ಒಂದು,
ಆ ಸಣ್ಣ ತಿಮ್ಮಂಗ್ ಸಾಲ ಕೊಟ್ರಿ, ಅವನ್ ಸತ್ತೇ ಹೋದ.
ಹಾ ಅದೆರಡು,
ಆ ಪುಟ್ಟಾಚಾರಿಗ್ ಸಾಲ ಕೊಟ್ರಿ, ಅವನ್ ಎಪ್ಪೆ ಹಿಡಿಸಿ ಊರೇ ಬಿಟ್ಟೋದ.
ಅದು ಮೂರು,
ಇನ್ಮೇಲೆ ನೀವು ಯಾವನ್ಗಾದ್ರೂ 1 ರೂಪಾಯಿ ಸಾಲ ಕೊಟ್ಟಿದ್ ಗೊತ್ತಾದ್ರೆ ಅಷ್ಟೇ. ಯಾರ್ಲ ಅದು?
ಇದು ನಾಲ್ಕು.